ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನಾ ಆಚರಣೆಗಳು ಕೂಡ ಇಂದಿಯೂ ಕೂಡ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ vat savitri ವ್ರತ ಕೂಡ ನಡೆದು ಬಂದಿದೆ. ಇವತ್ತು ಶುಕ್ಲಪಕ್ಷದ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಹುಣ್ಣಿಮೆಯಂದು ಕೂಡ ವಟ ಸಾವಿತ್ರಿ ಹುಣ್ಣಿಮೆಯನ್ನು ಮಹಿಳೆಯರು ಆಚರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಬಹಳ ಸಂಭ್ರಮದಿಂದ ನಾರಿಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸೋದ್ರ ಮೂಲಕ ಕೃತಜ್ಞರಾಗ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಾರವಾರದ ಮಹಾದೇವಸ್ಥಾನ ಎದುರಿನಲ್ಲಿರುವಂಥ ಆಲದ ಮರಕ್ಕೆ ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಇವತ್ತು ಪೂಜೆ ಮಾಡುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ವಟ ಸಾವಿತ್ರಿಯ ಹುಣ್ಣಿಮೆಯ ದಿನ ಮಹಿಳೆಯರು ಕೂಡ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದಕ್ಕೂ ಮುನ್ನ ವ್ರತವನ್ನು ಮಾಡೋದ್ರ ಮೂಲಕ ಆಚರಣೆಯನ್ನು ಜಾರಿಯಲ್ಲಿಟ್ಟಿರುವಂಥದ್ದು. ಪ್ರತಿ ವರ್ಷವೂ ಕೂಡ ತಮ್ಮ ಒಂದು ಗಂಡನ ಆಯುಷ್ಯ ವೃದ್ಧಿಗಾಗಿ, ಕುಟುಂಬದಲ್ಲಿ ಆರೋಗ್ಯ, ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಆಲದ ಮರಕ್ಕೆ 7 ಸುತ್ತು ನೂಲನ್ನು ಸುತ್ತುವುದರ ಮೂಲಕ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಿರಬೇಕು ಕುಟುಂಬದಲ್ಲಿ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ಸಾಮಾನ್ಯವಾಗಿ ರಾಜ್ಯದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯದಲ್ಲಿ ಇರುವಂತೆ ಉತ್ತರ ಕನ್ನಡ ಜಿಲ್ಲೆ, ಆದರೆ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಈ ಒಂದು ಆಚರಣೆ ಮುಂದುವರಿಕೊಂಡು ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ವಟವೃಕ್ಷದ ಸಮೀಪ ಕೂಡ ಸೇರಿರುವಂಥದ್ದು. ಅದಲ್ಲದೆ ಕೂಡ ಸುವಾಸಿನಿಯರಿಗೆ ಆ ಪಂಚಫಲಗಳನ್ನು ನೀಡುವುದರ ಮೂಲಕ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಈ ಒಂದು ಆಚರಣೆ ಅನುಚಾನವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಒಟ್ಟಿನಲ್ಲಿ ಇದರ ಹಿಂದೆ ಸತ್ಯವಾನ ಸಾವಿತ್ರಿಯ ಕತೆ ಕೂಡ ಇದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಒಂದು ಜೀವವನ್ನು ಉಳಿಸೋಕ್ಕೋಸ್ಕರ ಯಮರಾಜನಿಂದ ಪಡೆದ ಪರಿಣಾಮವಾಗಿ ಈ ವ್ರತವನ್ನು ಮಹಿಳೆಯರು ಆಚರಿಸ್ತಾ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar. ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನಾ ಆಚರಣೆಗಳು ಕೂಡ ಇಂದಿಯೂ ಕೂಡ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ vat savitri ವ್ರತ ಕೂಡ ನಡೆದು ಬಂದಿದೆ. ಇವತ್ತು ಶುಕ್ಲಪಕ್ಷದ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಹುಣ್ಣಿಮೆಯಂದು ಕೂಡ ವಟ ಸಾವಿತ್ರಿ ಹುಣ್ಣಿಮೆಯನ್ನು ಮಹಿಳೆಯರು ಆಚರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಬಹಳ ಸಂಭ್ರಮದಿಂದ ನಾರಿಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸೋದ್ರ ಮೂಲಕ ಕೃತಜ್ಞರಾಗ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಾರವಾರದ ಮಹಾದೇವಸ್ಥಾನ ಎದುರಿನಲ್ಲಿರುವಂಥ ಆಲದ ಮರಕ್ಕೆ ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಇವತ್ತು ಪೂಜೆ ಮಾಡುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ವಟ ಸಾವಿತ್ರಿಯ ಹುಣ್ಣಿಮೆಯ ದಿನ ಮಹಿಳೆಯರು ಕೂಡ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದಕ್ಕೂ ಮುನ್ನ ವ್ರತವನ್ನು ಮಾಡೋದ್ರ ಮೂಲಕ ಆಚರಣೆಯನ್ನು ಜಾರಿಯಲ್ಲಿಟ್ಟಿರುವಂಥದ್ದು. ಪ್ರತಿ ವರ್ಷವೂ ಕೂಡ ತಮ್ಮ ಒಂದು ಗಂಡನ ಆಯುಷ್ಯ ವೃದ್ಧಿಗಾಗಿ, ಕುಟುಂಬದಲ್ಲಿ ಆರೋಗ್ಯ, ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಆಲದ ಮರಕ್ಕೆ 7 ಸುತ್ತು ನೂಲನ್ನು ಸುತ್ತುವುದರ ಮೂಲಕ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಿರಬೇಕು ಕುಟುಂಬದಲ್ಲಿ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ಸಾಮಾನ್ಯವಾಗಿ ರಾಜ್ಯದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯದಲ್ಲಿ ಇರುವಂತೆ ಉತ್ತರ ಕನ್ನಡ ಜಿಲ್ಲೆ, ಆದರೆ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಈ ಒಂದು ಆಚರಣೆ ಮುಂದುವರಿಕೊಂಡು ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ವಟವೃಕ್ಷದ ಸಮೀಪ ಕೂಡ ಸೇರಿರುವಂಥದ್ದು. ಅದಲ್ಲದೆ ಕೂಡ ಸುಹಾಸಿನಿಯರಿಗೆ ಆ ಪಂಚಫಲಗಳನ್ನು ನೀಡುವುದರ ಮೂಲಕ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಈ ಒಂದು ಆಚರಣೆ ಅನುಚಾನವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಒಟ್ಟಿನಲ್ಲಿ ಇದರ ಹಿಂದೆ ಸತ್ಯವಾನ ಸಾವಿತ್ರಿಯ ಕತೆ ಕೂಡ ಇದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಒಂದು ಜೀವವನ್ನು ಉಳಿಸೋಕ್ಕೋಸ್ಕರ ಯಮರಾಜನಿಂದ ಪಡೆದ ಪರಿಣಾಮವಾಗಿ ಈ ವ್ರತವನ್ನು ಮಹಿಳೆಯರು ಆಚರಿಸ್ತಾ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar. ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನಾ ಆಚರಣೆಗಳು ಕೂಡ ಇಂದಿಯೂ ಕೂಡ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ vat savitri ವ್ರತ ಕೂಡ ನಡೆದು ಬಂದಿದೆ. ಇವತ್ತು ಶುಕ್ಲ ಪಕ್ಷದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಕೂಡ ವಟ ಸಾವಿತ್ರಿ ಹುಣ್ಣಿಮೆಯನ್ನು ಮಹಿಳೆಯರು ಆಚರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಬಹಳ ಸಂಭ್ರಮದಿಂದ ನಾರಿಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸೋದ್ರ ಮೂಲಕ ಕೃತಜ್ಞರಾಗ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಾರವಾರದ ಮಹಾದೇವಸ್ಥಾನ ಎದುರಿನಲ್ಲಿರುವಂಥ ಆಲದ ಮರಕ್ಕೆ ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಇವತ್ತು ಪೂಜೆ ಮಾಡುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ವಟ ಸಾವಿತ್ರಿಯ ಹುಣ್ಣಿಮೆಯ ದಿನ ಮಹಿಳೆಯರು ಕೂಡ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದಕ್ಕೂ ಮುನ್ನ ವ್ರತವನ್ನು ಮಾಡೋದ್ರ ಮೂಲಕ ಆಚರಣೆಯನ್ನು ಜಾರಿಯಲ್ಲಿಟ್ಟಿರುವಂಥದ್ದು. ಪ್ರತಿ ವರ್ಷವೂ ಕೂಡ ತಮ್ಮ ಒಂದು ಗಂಡನ ಆಯುಷ್ಯ ವೃದ್ಧಿಗಾಗಿ, ಕುಟುಂಬದಲ್ಲಿ ಆರೋಗ್ಯ, ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಆಲದ ಮರಕ್ಕೆ 7 ಸುತ್ತು ನೂಲನ್ನು ಸುತ್ತುವುದರ ಮೂಲಕ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಿರಬೇಕು ಕುಟುಂಬದಲ್ಲಿ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ಸಾಮಾನ್ಯವಾಗಿ ರಾಜ್ಯದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯದಲ್ಲಿ ಇರುವಂತೆ ಉತ್ತರ ಕನ್ನಡ ಜಿಲ್ಲೆ, ಆದರೆ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಈ ಒಂದು ಆಚರಣೆ ಮುಂದುವರಿಕೊಂಡು ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ವಟವೃಕ್ಷದ ಸಮೀಪ ಕೂಡ ಸೇರಿರುವಂಥದ್ದು. ಅದಲ್ಲದೆ ಕೂಡ ಸುಹಾಸಿನಿಯರಿಗೆ ಆ ಪಂಚಫಲಗಳನ್ನು ನೀಡುವುದರ ಮೂಲಕ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಈ ಒಂದು ಆಚರಣೆ ಅನುಚಾನವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಒಟ್ಟಿನಲ್ಲಿ ಇದರ ಹಿಂದೆ ಸತ್ಯವಾನ ಸಾವಿತ್ರಿಯ ಕತೆ ಕೂಡ ಇದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಒಂದು ಜೀವವನ್ನು ಉಳಿಸೋಕ್ಕೋಸ್ಕರ ಯಮರಾಜನಿಂದ ಪಡೆದ ಪರಿಣಾಮವಾಗಿ ಈ ವ್ರತವನ್ನು ಮಹಿಳೆಯರು ಆಚರಿಸ್ತಾ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar. ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನಾ ಆಚರಣೆಗಳು ಕೂಡ ಇಂದಿಯೂ ಕೂಡ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ vat savitri ವ್ರತ ಕೂಡ ನಡೆದು ಬಂದಿದೆ. ಇವತ್ತು ಶುಕ್ಲ ಪಕ್ಷದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಕೂಡ ವಟ ಸಾವಿತ್ರಿ ಹುಣ್ಣಿಮೆಯನ್ನು ಮಹಿಳೆಯರು ಆಚರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಬಹಳ ಸಂಭ್ರಮದಿಂದ ನಾರಿಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸೋದ್ರ ಮೂಲಕ ಕೃತಜ್ಞರಾಗ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಾರವಾರದ ಮಹಾದೇವಸ್ಥಾನ ಎದುರಿನಲ್ಲಿರುವಂಥ ಆಲದ ಮರಕ್ಕೆ ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಇವತ್ತು ಪೂಜೆ ಮಾಡುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ವಟ ಸಾವಿತ್ರಿಯ ಹುಣ್ಣಿಮೆಯ ದಿನ ಮಹಿಳೆಯರು ಕೂಡ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದಕ್ಕೂ ಮುನ್ನ ವ್ರತವನ್ನು ಮಾಡೋದ್ರ ಮೂಲಕ ಆಚರಣೆಯನ್ನು ಜಾರಿಯಲ್ಲಿಟ್ಟಿರುವಂಥದ್ದು. ಪ್ರತಿ ವರ್ಷವೂ ಕೂಡ ತಮ್ಮ ಒಂದು ಗಂಡನ ಆಯುಷ್ಯ ವೃದ್ಧಿಗಾಗಿ, ಕುಟುಂಬದಲ್ಲಿ ಆರೋಗ್ಯ, ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಆಲದ ಮರಕ್ಕೆ 7 ಸುತ್ತು ನೂಲನ್ನು ಸುತ್ತುವುದರ ಮೂಲಕ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಿರಬೇಕು ಕುಟುಂಬದಲ್ಲಿ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ಸಾಮಾನ್ಯವಾಗಿ ರಾಜ್ಯದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯದಲ್ಲಿ ಇರುವಂತೆ ಉತ್ತರ ಕನ್ನಡ ಜಿಲ್ಲೆ, ಆದರೆ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಈ ಒಂದು ಆಚರಣೆ ಮುಂದುವರಿಕೊಂಡು ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ವಟವೃಕ್ಷದ ಸಮೀಪ ಕೂಡ ಸೇರಿರುವಂಥದ್ದು. ಅದಲ್ಲದೆ ಕೂಡ ಸುವಾಸಿನಿಯರಿಗೆ ಆ ಪಂಚಫಲಗಳನ್ನು ನೀಡುವುದರ ಮೂಲಕ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಈ ಒಂದು ಆಚರಣೆ ಅನುಷ್ಠಾನವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಒಟ್ಟಿನಲ್ಲಿ ಇದರ ಹಿಂದೆ ಸತ್ಯವಾನ ಸಾವಿತ್ರಿಯ ಕತೆ ಕೂಡ ಇದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಒಂದು ಜೀವವನ್ನು ಉಳಿಸೋಕ್ಕೋಸ್ಕರ ಯಮರಾಜನಿಂದ ಪಡೆದ ಪರಿಣಾಮವಾಗಿ ಈ ವ್ರತವನ್ನು ಮಹಿಳೆಯರು ಆಚರಿಸ್ತಾ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar. ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನಾ ಆಚರಣೆಗಳು ಕೂಡ ಇಂದಿಯೂ ಕೂಡ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ vat savitri ವ್ರತ ಕೂಡ ನಡೆದು ಬಂದಿದೆ. ಇವತ್ತು ಶುಕ್ಲ ಪಕ್ಷದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಕೂಡ ವಟ ಸಾವಿತ್ರಿ ಹುಣ್ಣಿಮೆಯನ್ನು ಮಹಿಳೆಯರು ಆಚರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಬಹಳ ಸಂಭ್ರಮದಿಂದ ನಾರಿಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸೋದ್ರ ಮೂಲಕ ಕೃತಜ್ಞರಾಗ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಾರವಾರದ ಮಹಾದೇವಸ್ಥಾನ ಎದುರಿನಲ್ಲಿರುವಂಥ ಆಲದ ಮರಕ್ಕೆ ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಇವತ್ತು ಪೂಜೆ ಮಾಡುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ವಟ ಸಾವಿತ್ರಿಯ ಹುಣ್ಣಿಮೆಯ ದಿನ ಮಹಿಳೆಯರು ಕೂಡ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದಕ್ಕೂ ಮುನ್ನ ವ್ರತವನ್ನು ಮಾಡೋದ್ರ ಮೂಲಕ ಆಚರಣೆಯನ್ನು ಜಾರಿಯಲ್ಲಿಟ್ಟಿರುವಂಥದ್ದು. ಪ್ರತಿ ವರ್ಷವೂ ಕೂಡ ತಮ್ಮ ಒಂದು ಗಂಡನ ಆಯುಷ್ಯ ವೃದ್ಧಿಗಾಗಿ, ಕುಟುಂಬದಲ್ಲಿ ಆರೋಗ್ಯ, ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಆಲದ ಮರಕ್ಕೆ 7 ಸುತ್ತು ನೂಲನ್ನು ಸುತ್ತುವುದರ ಮೂಲಕ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಿರಬೇಕು ಕುಟುಂಬದಲ್ಲಿ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ಸಾಮಾನ್ಯವಾಗಿ ರಾಜ್ಯದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯದಲ್ಲಿ ಇರುವಂತೆ ಉತ್ತರ ಕನ್ನಡ ಜಿಲ್ಲೆ, ಆದರೆ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಈ ಒಂದು ಆಚರಣೆ ಮುಂದುವರಿಕೊಂಡು ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ವಟವೃಕ್ಷದ ಸಮೀಪ ಕೂಡ ಸೇರಿರುವಂಥದ್ದು. ಅದಲ್ಲದೆ ಕೂಡ ಸುಹಾಸಿನಿಯರಿಗೆ ಆ ಪಂಚಫಲಗಳನ್ನು ನೀಡುವುದರ ಮೂಲಕ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಈ ಒಂದು ಆಚರಣೆ ಅನುಚಾನವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಒಟ್ಟಿನಲ್ಲಿ ಇದರ ಹಿಂದೆ ಸತ್ಯವಾನ ಸಾವಿತ್ರಿಯ ಕತೆ ಕೂಡ ಇದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಒಂದು ಜೀವವನ್ನು ಉಳಿಸೋಕ್ಕೋಸ್ಕರ ಯಮರಾಜನಿಂದ ಪಡೆದ ಪರಿಣಾಮವಾಗಿ ಈ ವ್ರತವನ್ನು ಮಹಿಳೆಯರು ಆಚರಿಸ್ತಾ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.